ನಮಸ್ಕಾರ, ನನ್ನ ಹೆಸರು ಮಮತಾ ಅಂತ. ನಾನು ಗುಲ್ಬರ್ಗದಿಂದ ಬಂದಿದ್ದೀನಿ. ದಾವಣಗೆರೆ ಟೀಮಲ್ಲಿ ಅಟೆಂಡ್ ಮಾಡಿದ್ದೀನಿ. ನನಗೆ ಡಿಪ್ರೆಷನ್ ಇತ್ತು ಮತ್ತು ಸ್ವಲ್ಪ ಸಮಸ್ಯೆ ಇತ್ತು ಹೊಟ್ಟೆನಲ್ಲಿ ಅಂತ ಡಾಕ್ಟ್ರ್ ಹೇಳಿದರು. ಅದಕ್ಕೋಸ್ಕರ ಇಲ್ಲಿ ಆ ಮೇಡಮ್ ಹತ್ರ ಔಷಧಿ ತಗೊಳ್ಳೋಣ ಅಂತ ಬಂದೆ ಬಂದೆ ಅವರು ಮೆಡಿಟೇಷನ್ ಮಾಡಿಸಿದ್ರು. ಅವ್ರು ಮಾಡಿಸಿದ ವಿಧಾನದಲ್ಲಿ ನನಗೆ ಶವಾಸನ ಮಾಡಿದಾಗ ನಾನು ನನಗೆ ಅದು ಜ್ಞಾನನೇ ಇರಲಿಲ್ಲ ಇಲ್ಲಿದ್ದೀನಿ ಅಂತ. ಆಮೇಲೆ ನನಗೆ ಅಲ್ಲಿ ಒಂದು ಪಾಪು ಬಂದು ಅದು ನನ್ನ ಕಣ್ಮುಂದೆ ಬಂದು ಅದನ್ನು ನಾನು ಎತ್ಕೊಂಡಂಗೆ ಎತ್ಕೊಂಡಿದ್ದೀನಿ ಅಂತ ಫೀಲ್ ಆಯಿತು. ಅದು ಈ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಆ ರೀತಿ ಆಗಿರೋದು. ಸಾಕಷ್ಟು ಮೆಡಿಟೇಷನ್ ಮಾಡಿದರೂ ಆ ಥರ ಆಗಿರಲಿಲ್ಲ. ಇದು ಫಸ್ಟ್ ಟೈಮ್ ಹಂಗಾಗಿದ್ದು. ಅದು ಆಗಿದ್ದು ನೋಡಿ ನಂಗೆ ತುಂಬ ಖುಷಿಯಾಯಿತು. ಇದನ್ನು ಮುಂದುವರಿಸ್ಬೇಕು ಅಂತ ನನ್ನ ಮನಸ್ಸಲ್ಲಿ ತುಂಬ ಇದೆ, ಮಾಡ್ತೀನಿ. ಇದರಿಂದ ನನಗೆಲ್ಲದು ಒಳ್ಳೇದಾಗಬೇಕು ಅಂತ ನನ್ನ ಕೆಲಸ ನಾನು ಮಾಡ್ತೀನಿ ಮೇಡಮ್ ಹೇಳಿದ ರೀತಿ. ಇದರಿಂದ ನಂಗೆ ತುಂಬ ಖುಷಿಯಾಗಿದೆ. ಮೇಡಮ್ಗೆ ನನ್ನ ನಮಸ್ಕಾರ.